ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವರ ವಾಕ್ಯವನ್ನು ಪ್ರೀತಿಸುವವರೇ, ದೇವರನ್ನು ಪ್ರೀತಿಸಿ ದೇವರ ಕೃಪಾಶೀರ್ವಾದಗಳಿಗಾಗಿ ಪ್ರತಿದಿನ ಎದುರು ನೋಡುತ್ತಿರುವಂಥ ನಿಮ್ಮೆಲ್ಲರಿಗೂ ಗುಡ್ ಮಾರ್ನಿಂಗ್, ಶಲೋಮ್. ನಿಮಗೆ ಕರ್ತನ ಸಮಾಧಾನವು, ಈ ದಿನ ದೈವ ವಾಕ್ಯದ ಶಕ್ತಿಯು ನಿಮಗೆ ಲಭಿಸಲಿ ಎಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಪ್ರಿಯ ದೇವಜನವೇ, ನಮ್ಮ ಜೀವಿತದಲ್ಲಿ ಕಳೆದುಕೊಂಡದ್ದನ್ನು ಮತ್ತೆ ನಾವು ಪಡೆದುಕೊಂಡ್ರೆ, ಕಳೆದು ಹೋದದ್ದು ಮತ್ತೆ ನಮಗೆ ಸಿಕ್ಕಿದರೆ ಎಷ್ಟು ಸಂತೋಷ ಅಲ್ವಾ? ಅವು ವಸ್ತುಗಳಾಗಿರಲಿ, ವ್ಯಕ್ತಿಗಳಾಗಿರಲಿ, ಕಳೆದು ಹೋದ ಪರಿಸ್ಥಿತಿಗಳಾಗಿರಲಿ, ಅದು ಜಾಬೋ, ಪ್ರಮೋಷನ್ನೋ, ಅದು ಯಾವುದೇ ರೀತಿಯಾದಂಥ ಆಶೀರ್ವಾದ ಆದರೂ ಕೂಡ ಕಳೆದು ಹೋದದ್ದು ಮತ್ತೆ ಸಿಕ್ಕಿದರೆ ಎಷ್ಟೋ ನಾವು ಸಂತೋಷಿಸುತ್ತೇವೆ, ಅದನ್ನು ಸಾಕ್ಷಿ ಕೊಡುತ್ತೇವೆ, ಅನೇಕರಿಗೆ ಹೇಳುತ್ತೇ ಹೇಳುತ್ತೇವೆ ಅದು ಕಳೆದು ಹೋಗಿತ್ತು, ನಮಗೆ ಸಿಕ್ತು, ಅದು ಇರಲಿಲ್ಲ, ನನಗೆ ದೊರಕಿತು ಎಂದು ನಾವು ಸಂತೋಷ ಪಡುವಂಥವರಾಗಿದ್ದೇವೆ. ದೇವರು ಈ ವಾಕ್ಯವನ್ನು ನೀವು ಕೇಳಿದ ನಂತರ ನಿಮ್ಮ ಜೀವಿತದಲ್ಲಿ ನೀವು ಕಳೆದುಕೊಂಡಂಥ ಸಂಬಂಧಗಳಾಗಿರಬಹುದು, ಆಶೀರ್ವಾದಗಳಾಗಿರಬಹುದು, ವಸ್ತುಗಳಾಗಿರಬಹುದು, ವ್ಯಕ್ತಿಗಳಾಗಿರಬಹುದು, ನಿಮಗೆ ಸಿಗಲಿ ಎಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹದಿನೈದನೆಯ ಅಧ್ಯಾಯ ಅದರ ಇಪ್ಪತ್ತ ನಾಲ್ಕನೆಯ ವಚನ. ಈ ನನ್ನ ಮಗನು ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು, ಪೋಲಿ ಹೋಗಿದ್ದನು, ಸಿಕ್ಕಿದನು ಎಂದು ಹೇಳಿದನು. ಆಗ ಅವರು ಉಲ್ಲಾಸ ಪಡುವುದಕ್ಕೆ ತೊಡಗಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ಆಮೇನ್. ನನ್ನ ಪ್ರಿಯ ದೇವಜನವೇ, ಈ ಲೂಕನು ಬರೆದ ಸುವಾರ್ತೆ ಹದಿನೈದನೆಯ ಅಧ್ಯಾಯವನ್ನ ನೀವು ಓದುವಾಗ ಮೂರು ವಿಧವಾದಂಥ ಕಳೆದು ಹೋದದ್ದು ಮತ್ತೆ ಸಿಕ್ಕಿದಂಥ ದೃಷ್ಟಾಂತವನ್ನ ಯೇಸು ಸ್ವಾಮಿ ನಮಗೆ ತಿಳಿಯಪಡಿಸ್ತಾ ಇದ್ದಾರೆ. ಅದರಲ್ಲಿ ಮೂರು ಕಾರ್ಯಗಳನ್ನು ನಾನು ನಿಮಗೆ ಹೇಳುತ್ತೇನೆ. ಆದರೆ ಮೊದಲನೆಯದಾಗಿ ಈ ಒಂದು ವಾಕ್ಯವನ್ನ ನೀವು ಹದಿನೈದನೆಯ ಅಧ್ಯಾಯದ ಇಪ್ಪತ್ತ ನಾಲ್ಕನೆಯ ವಚನದಲ್ಲಿ ನೀವು ನೋಡುವಾಗ ಅಲ್ಲಿ ಸಮಸ್ಯೆಗಳನ್ನು ನಾವು ನೋಡುತ್ತಾ ಇದ್ದೇವೆ. ಆ ಸಮಸ್ಯೆ ಏನೆಂದರೆ, ಒಂದು, ಈ ನನ್ನ ಮಗನು ಪೋಲಿ ಹೋಗಿದ್ದನು, ಈ ನನ್ನ ಮಗನು ಸತ್ತವನಾಗಿದ್ದನು, ಈ ನನ್ನ ಮಗನು ಬಿಟ್ಟು ಹೋಗಿದ್ದನು, ಆದರೆ ಈಗ ಸಿಕ್ಕಿದನು ಎಂದು ಹೇಳುತ್ತಾ ಇದ್ದೇವೆ. ಅನೇಕ ಸಾರಿ ನೀವು ಕೆಲವು ಮೊದಲು, ಈಗ ಮಾತ್ರ ಅಲ್ಲ, ಮೊದಲು ಏನು ಮಾಡ್ತಾ ಇದ್ರು, ಯಾರಾದರೂ ತಪ್ಪಿ ಹೋಗಿದ್ದರೆ ಕಾಣೆಯಾಗಿದ್ದಾರೆ ಎಂದು ನೋಟಿಸ್ ಹಾಕ್ತಾ ಇದ್ರು, ಹೌದಲ್ವಾ? ಈಗಲೂ ಕೆಲವು ಕಡೆ ಕಾಣೆಯಾಗಿದ್ದಾರೆ ಎಂದು ನೋಟಿಸ್ ಹಾಕ್ತಾರೆ. ಪ್ರಿಯ ದೇವಜನವೇ, ಕಾಣೆಯಾದವರು ಕೆಲವು ನಂತರ ಸಿಕ್ಕಿದರೆ ಸಂತೋಷ ಆಗುತ್ತದೆ. ಈ ಮಧ್ಯಕಾಲದಲ್ಲಿ ಕಾಣೆಯಾಗಿರುವುದು ವ್ಯಕ್ತಿಗಳು ಮಾತ್ರ ಅಲ್ಲ, ಕೆಲವು ಸಾರಿ ಕೆಲವು ನಾಯಿಗಳು ಕಾಣೆಯಾಗಿದೆ ಅಂತ ಹಾಕ್ತಾರೆ, ಬೆಕ್ಕುಗಳು ಕಾಣೆಯಾಗಿದೆ ಅಂತ ಹಾಕ್ತಾರೆ, ಕೆಲವು ಸಾರಿ ಕೆಲವು ಪರ್ಸ್ಗಳನ್ನು, ಕೆಲವು ಡಾಕ್ಯುಮೆಂಟ್ಗಳನ್ನು ನಾವು ಕಳ್ಕೊಂಡಿದ್ದೇವೆ ಅಂತ ಹೇಳಿ ನೋಟಿಸನ್ನು ಹಾಕುವುದನ್ನು ನೀವು ನೋಡ್ತಾ ಇರ್ತೀರ. ಆದರೆ ಎಲ್ಲದಕ್ಕಿಂತ ವಸ್ತುಗಳು ಬಹಳ ಮುಖ್ಯನೇ. ವಸ್ತುಗಳಿಗಿಂತಲೂ ವ್ಯಕ್ತಿಗಳೇನಾದರೂ ಕಳೆದು ಹೋದರೆ ಅವರು ಮತ್ತೆ ಸಿಕ್ಕುವಾಗ ಆಗುವ ಸಂತೋಷ ಬಹಳ ಮುಖ್ಯ. ಈ ದಿನ ಕಳೆದು ಹೋಗುವಂಥದ್ದು ಕೇವಲ ನಮ್ಮ ಕಣ್ಣಿಗೆ ಬಿಟ್ಟು ಹೋಗುವುದು ಮಾತ್ರ ಅಲ್ಲ, ಕೆಲವರು ಪೋಲಿ ಹೋಗಿರುತ್ತಾರೆ. ಅಂದರೆ ಒಂದು ಗಂಡ ಇಲ್ಲ ಹೆಂಡತಿ ತನ್ನ ಸಂಬಂಧವನ್ನು ಬಿಟ್ಟು ಅನೈತಿಕ ಸಂಬಂಧಕ್ಕೆ ಹೋಗಿದ್ರು ಅಂತ ತಿಳ್ಕೊಳ್ಳಿ. ಅಯ್ಯೋ, ಇಷ್ಟು ದಿನ ನನ್ನ ಗಂಡ ಇಲ್ಲ ನನ್ನ ಹೆಂಡತಿ ಇಲ್ಲ ನನ್ನ ಮಕ್ಕಳು ನನ್ನವರು ನೋಡಿ ನಮ್ಮನ್ನು ಬಿಟ್ಟು ಬೇರೆಯವ್ರ ಹತ್ರ ಹೋಗಿದ್ರು, ಬೇರೆಯವ್ರನ್ನ ಪ್ರೀತಿ ಮಾಡಕ್ಕೆ ಹೋಗಿದ್ರು, ಆದರೆ ಈಗ ಮತ್ತೆ ಹಿಂತಿರುಗಿ ಬಂದಿದ್ದಾರೆ. ಆ ಹೆಂಡತಿಯ, ಗಂಡನ, ಮಕ್ಕಳ ಜೀವಿತದಲ್ಲಿ ಎಷ್ಟು ಖುಷಿ ಅಲ್ವಾ? ನಮ್ಮನ್ನು ಬಿಟ್ಟು ಹೋಗಿದ್ದರು, ತಂದೆ ತಾಯಿಗಳು ಮಕ್ಕಳನ್ನು ಬಿಟ್ಟು ಹೋಗಿದ್ದರು, ಮತ್ತೆ ಬಂದಿದ್ದಾರೆ. ಮಕ್ಕಳು ನಮ್ಮನ್ನು ಬಿಟ್ಟು ಹೋಗಿದ್ದರು, ಬಂದಿದ್ದಾರೆ. ನನ್ನ ಮಕ್ಕಳು ಪೋಲಿ ಹೋಗಿದ್ದರು. ಎಷ್ಟೋ ತಂದೆ ತಾಯಿಗಳು ಹೇಳುತ್ತಾರೆ, ನಮ್ಮ ಮಕ್ಕಳು ಪೋಲಿ ಹೋಗಿದ್ದಾರೆ, ಅಂದರೆ ಕೆಟ್ಟು ಹೋಗಿದ್ದಾರೆ. ಇನ್ನು ಕೆಲವರು ನಾವು ನೋಡುತ್ತೇವೆ, ಏನು ಅವರ ಜೀವಿತದಲ್ಲಿ, ಮಕ್ಕಳ ಜೀವಿತದಲ್ಲಿ ಅಪಘಾತಕ್ಕೆ ಹತ್ತಿರವಾಗಿ ಹೋಗಿ ಬಂದಿರುತ್ತಾರೆ, ಸತ್ತೇ ಹೋದರೇನೋ ಅನ್ನುವಂಥ ಪರಿಸ್ಥಿತಿಗೆ ಹೋಗಿ ಹಿಂತಿರುಗಿ ಬಂದಿರುತ್ತಾರೆ. ಎಷ್ಟು ಸಂತೋಷ ಅಲ್ವಾ? ಆ ಮರಣದಿಂದ ವಾಪಸ್ಸು ಬರುವುದು, ಅಪಘಾತದಿಂದ ವಾಪಸ್ಸು ಬರುವುದು, ಬರಬೇಕಾದ ಕೇಡುಗಳಿಂದ ತಪ್ಪಿಸಿಕೊಂಡು ಹಿಂತಿರುಗಿ ಬರುವುದು ಎಷ್ಟು ಸಂತೋಷ ಅಲ್ವಾ? ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ, ನೀವು ಏನನ್ನಾದರೂ ಕಳ್ಕೊಂಡಿದ್ದೀರಾ? ನಿಮಗೆ ಬರಬೇಕಾದ ಪಾಲು, ನಿಮಗೆ ಸಿಗಬೇಕಾದ ನೆಲ, ನಿಮ್ಮ ಹೆಸರಿಗೆ ಬರಬೇಕಾದಂಥ ವಸ್ತುಗಳು, ನಿಮ್ಮ ಹೆಸರಿಗೆ ಬರಬೇಕಾದಂಥ ಆಶೀರ್ವಾದಗಳು ನೀವು ಕಳ್ಕೊಂಡಿದ್ದೀರಾ? ನೀವು ಎದುರು ನೋಡುತ್ತಾ ಇದ್ದೀರಾ? ಆಶೀರ್ವಾದ ಹಿಂತಿರುಗಿ ಬರಬೇಕೆಂದು ನೀವು ಆಶಿಸ್ತಾ ಇದ್ದೀರಾ? ದೇವರು ಈ ದಿನ ನಿಮ್ಮೊಟ್ಟಿಗೆ ಹೇಳುವಂಥ ಮಾತೇನೆಂದರೆ, ನೀವು ಕಳ್ಕೊಂಡದ್ದನ್ನು ಕರ್ತನು ಹಿಂತಿರುಗಿಸಿ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಅದಕ್ಕೆ ನಾವು ನೋಡುತ್ತೇವೆ, ಈ ಭಾಗದಲ್ಲಿ ತಂದೆಯಾದವನು ತನ್ನ ಮಗನು ಹಿಂತಿರುಗಿ ಬರುವುದಕ್ಕಾಗಿ ಕಾಯುತ್ತಾ ಇದ್ದನು. ಪ್ರಿಯ ದೇವಜನವೇ, ನಿಮ್ಮ ಜೀವಿತಗಳಲ್ಲಿಯೂ ನೀವು ಕಾಯುವಂಥದ್ದು ನಡೆಯುತ್ತದೆ, ಎದುರು ನೋಡುತ್ತಾ ಇದ್ದೀರಿ. ಒಂದು ದಿವಸ ಅದು ಹಿಂತಿರುಗಿ ಬರುತ್ತದೆ, ಸಿಗುತ್ತದೆ. ಆಶೀರ್ವಾದ ನಿಮಗೆ ಮರಳಿ ಬರಲಿಕ್ಕೆ ಖಂಡಿತ ಸಾಧ್ಯ ಇದೆ. ಇಲ್ಲಿ ಯೇಸು ಸ್ವಾಮಿ ಹೇಳುವಂಥ ಉದ್ದೇಶ ಏನು? ಮೊದಲನೆಯದಾಗಿ ಈ ಭಾಗದಲ್ಲಿ ಇಪ್ಪತ್ತ ನಾಲ್ಕನೇ ವಚನದಲ್ಲಿ ಈ ಮಗನು ಸತ್ತವನಾಗಿದ್ದನು. ಒಂದು ಸಾರಿ ನಮ್ಮನ್ನು ಬಿಟ್ಟು ಹೋದರೆ ಅವರು ಮತ್ತೆ ನಮಗೆ ಕಾಣಿಸ್ತಾರೋ ಇಲ್ವೋ, ನಮ್ಮೊಟ್ಟಿಗೆ ಇರುತ್ತಾರೋ ಇಲ್ವೋ ಅನ್ನೋಂಥದ್ದು ಅನಿಸುತ್ತದೆ. ವಿದೇಶಗಳಿಗೆ ಪ್ರಯಾಣ ಮಾಡುವಾಗ, ಬೇರೆ ರಾಜ್ಯಗಳಿಗೆ, ಬೇರೆ ಕೆಲಸಗಳಿಗೆ ಹೋಗುವಾಗ ಮತ್ತೆ ಆ ಮಗುವನ್ನು, ಮತ್ತೆ ಆ ವ್ಯಕ್ತಿಯನ್ನು, ಮತ್ತೆ ಆ ವಸ್ತುವನ್ನು ನಾವು ನೋಡುತ್ತೇವೋ ನೋಡಲ್ವೋ ಅಂತ ಕೆಲವು ಸಾರಿ ಅನಿಸಿಬಿಡುತ್ತದೆ. ಅದಕ್ಕೆ ನಾವು ನೋಡುತ್ತೇವೆ, ಕೆಲವು ಸಾರಿ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡುವಾಗ ತಂದೆ ತಾಯಿಗಳು ಅಳುತ್ತಾರೆ. ಮಕ್ಕಳು ಎಲ್ಲಾದರೂ ದೂರ ದೇಶಕ್ಕೆ ಹೋಗುವಾಗ ಅಳುತ್ತಾರೆ, ಬಿಟ್ಟು ಹೋಗುವಾಗ ಅಳುತ್ತಾರೆ. ಯಾಕೆ ಗೊತ್ತಾ? ಮತ್ತೆ ಇವರನ್ನು ಯಾವಾಗ ನೋಡುತ್ತೇವೋ, ಒಂದು ವೇಳೆ ನೋಡುತ್ತೇವೋ ನೋಡಲ್ವೋ ಎನ್ನುವಂಥ ಆತಂಕ, ಭಯವು ಅವರನ್ನ ಕಾಡುತ್ತಿರುತ್ತದೆ. ಈ ದಿನ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನವೇ, ಆದುದರಿಂದ ಕುಟುಂಬದಲ್ಲಿ ಕೋಪಗಳು, ಮನಸ್ತಾಪಗಳನ್ನು ಮಾಡಿಕೊಳ್ಳದೆ ಮತ್ತೆ ಅವರನ್ನು ನೋಡುತ್ತೇವೋ ನೋಡಲ್ವೋ ಅನ್ನುವಂಥ ಉದ್ದೇಶದಿಂದ ನಾವೊಬ್ಬರನ್ನೊಬ್ಬರು ಪ್ರೀತಿಸುವುದನ್ನು ಮಾಡಬೇಕು. ಇಲ್ಲಿ ಹೇಳುತ್ತದೆ ಎರಡನೇ ಭಾಗ, ಅವನು ಪೋಲಿ ಹೋಗಿದ್ದನು. ಎಷ್ಟೋ ಯೌವನ ಮಕ್ಕಳು ಈ ದಿನಗಳಲ್ಲಿ ಪೋಲಿ ಹೋಗುತ್ತಿದ್ದಾರೆ, ದಾರಿ ತಪ್ಪುತ್ತಿದ್ದಾರೆ. ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬ ದಾರಿ ತಪ್ಪದೇ ಇದೆಯಂದ್ರೆ ದೇವರಿಗೆ ನೀವು ಸ್ತೋತ್ರ ಮಾಡಬೇಕು. ಯಾಕೆ ಗೊತ್ತಾ? ಎಷ್ಟೋ ಮಕ್ಕಳು ತಂದೆ ತಾಯಿಗಳನ್ನ ಪ್ರೀತಿಸದೆ, ಕುಟುಂಬದ ಕಡೆಗೂ ನೋಡದೆ, ಕಷ್ಟ ಬಂದಾಗಲೂ, ರೋಗ ಬಂದಾಗಲೂ, ಸಮಸ್ಯೆ ಬಂದಾಗಲೂ ತಂದೆ ತಾಯಿಗಳನ್ನ ಕೈ ಬಿಟ್ಟವರು ಎಷ್ಟೋ ಜನ ಇದ್ದಾರೆ. ನಿಮ್ಮನ್ನ ನಿಮ್ಮ ಮಕ್ಕಳು, ನಿಮ್ಮ ತಂದೆ ತಾಯಿಗಳು ನೋಡಿಕೊಳ್ಳುತ್ತಿದ್ದಾರೆಂದರೆ ನೀವು ನಾನು ದೇವರಿಗೆ ಸ್ತೋತ್ರ ಮಾಡುವಂಥವರು ಆಗಿರಬೇಕು. ಒಂದು ಈ ಭಾಗದಲ್ಲಿ ಇದು ಮೂರನೆಯ ದೃಷ್ಟಾಂತ, ಏನೋ ತಪ್ಪಿ ಹೋದ ಮಗನ ಕುರಿತಾಗಿರುವುದು. ಆದರೆ ಇನ್ನೂ ಎರಡು ದೃಷ್ಟಾಂತಗಳನ್ನು ಯೇಸು ಸ್ವಾಮಿ ಅವರಿಗೆ ಅರ್ಥಪಡಿಸುವುದಕ್ಕೆ ಹೇಳುತ್ತಾರೆ. ಅದರಲ್ಲಿ ಮೊದಲನೆಯದು ಲೂಕನು ಬರೆದ ಸುವಾರ್ತೆ ಹದಿನೈದನೆಯ ಅಧ್ಯಾಯ ಆರನೆಯ ವಚನವನ್ನು ನೋಡುತ್ತಾ ಇದ್ದೇವೆ. ಮನೆಗೆ ಬಂದು ಸ್ನೇಹಿತರನ್ನು ನೆರೆಹೊರೆಯವರನ್ನು ಕೂಡಿಸಿ, ಕಳೆದು ಹೋಗಿದ್ದ ಕುರಿ ಸಿಕ್ಕಿತು, ನನ್ನ ಸಂಗಡ ಸಂತೋಷಿಸಿರಿ ಎಂದು ಅವರಿಗೆ ಹೇಳುವವನಲ್ಲವೇ ಎಂದು ಹೇಳುತ್ತಾ ಇದೆ. ನೀವು ನೋಡಿ, ಇಲ್ಲಿ ಏನು ಕಳೆದು ಹೋಗಿತ್ತು ಎಂದು ಹೇಳುವಾಗ ಕುರಿ ಕಳೆದು ಹೋಗಿತ್ತು ಎಂದು ನಾವು ನೋಡುತ್ತಾ ಇದ್ದೇವೆ. ಹೌದು, ನೂರು ಕುರಿಗಳಿರಬಹುದು ಪ್ರಿಯ ದೇವಜನವೇ. ಆ ನೂರು ಕುರಿಗಳಲ್ಲಿ ಒಂದು ಕುರಿ ತಪ್ಪಿ ಹೋದರೂ ಕೂಡ ಕುರುಬನಿಗೆ ಆ ಕುರಿಯ ಮೇಲೆ ಬಹಳ ಪ್ರೀತಿ, ಆಸೆಯು ಇರುತ್ತದೆ. ಹೌದು, ಆ ತಪ್ಪಿ ಹೋದ ಒಂದು ಕುರಿಯ ಮೇಲೆ ಕುರುಬನಿಗೆ ಬಹಳ ಪ್ರೀತಿ ಇರುತ್ತದೆ. ಯಾಕೆಂದರೆ ಇನ್ನು ಉಳಿದ ಕುರಿಗಳನ್ನು ಹಟ್ಟಿಯಲ್ಲಿ ಹಾಕಿ ಸುರಕ್ಷಿತವಾಗಿ ಇಟ್ಟು ಆ ಒಂದು ಕುರಿಗಾಗಿ ಹುಡುಕುತ್ತಾ ಹೋಗುತ್ತಾನೆ.
ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಸುರಕ್ಷಿತವಾಗಿರಬಹುದು. ಕೆಲವು ಕುರಿಗಳು ಕಳೆದು ಹೋಗಿದೆ. ಅದು ನಿಮ್ಮ ಮಗುವಾಗಿರಬಹುದು, ನಿಮ್ಮ ಯೌವನ ಮಗನಾಗಿರಬಹುದು, ನಿಮ್ಮ ಗಂಡನಾಗಿರಬಹುದು, ಇಲ್ಲವೇ ಒಂದು ವೇಳೆ ಬೇರೆ ಯಾವುದಾದರೂ ಆಶೀರ್ವಾದ ಆಗಿರಬಹುದು. ನೀವು ಕಳೆದುಕೊಂಡಿದ್ದರೆ ನೀವೇನು ಮಾಡ್ತಾ ಇದ್ದೀರಾ? ಅದನ್ನು ಹುಡುಕುತ್ತಾ ಇದ್ದೀರಿ. ದೇವರು ಹೇಳುತ್ತಾನೆ, ಹುಡುಕುವ ನಿಮಗೆ ಸಿಕ್ಕುವುದು ಎಂಬುದಾಗಿ. ಹೌದು, ಅದು ಸಿಕ್ಕುವ ತನಕ ನಾವು ಅದನ್ನು ಹುಡುಕಬೇಕು, ಬಿಟ್ಟು ಬಿಡಬಾರದು, ನಂಬಿಕೆಯನ್ನು ಬಿಟ್ಟು ಬಿಡಬಾರದು. ಅನೇಕ ಸಾರಿ ಒಂದು ಹೋಗಿದೆ, ಎಲ್ಲೋ ಹೋಯಿತು ಹೋಗಲಿ ಬಿಡು ಅಂತ ಹೇಳಿ ಅದನ್ನು ಬಿಟ್ಟು ಬಿಡುವುದಲ್ಲ, ಅದು ಸಿಗುವ ತನಕ ಹುಡುಕುವುದಾದರೆ ದೇವರ ವಾಕ್ಯ ಹೇಳುತ್ತದೆ ಮತ್ತಾಯ ಏಳನೇ ಅಧ್ಯಾಯ ಏಳನೇ ವಚನದಲ್ಲಿ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು ಎಂದು ಹೇಳುತ್ತಾ ಇದೆ. ಈ ದಿನ ನಾವು ಕಳ್ಕೊಂಡದ್ದನ್ನು ಎಲ್ಲಿ ಹುಡುಕಬೇಕು, ಯಾರ ಬಳಿಯಲ್ಲಿ ಹುಡುಕಬೇಕು? ಅದು ಬಹಳ ಮುಖ್ಯವಾದಂಥ ಕಾರ್ಯ. ಜೀವಿತದಲ್ಲಿ ಕೆಲವರು ಸಂತೋಷವನ್ನು ಕಳ್ಕೊಂಡಿರ್ತಾರೆ, ನೆಮ್ಮದಿಯನ್ನು ಕಳ್ಕೊಂಡಿರ್ತಾರೆ, ನಿರೀಕ್ಷೆಯನ್ನು ಕಳೆದುಕೊಂಡಿರುತ್ತಾರೆ. ಅಂಥವರು ಬಾರುಗಳಲ್ಲಿ ಹುಡುಕುತ್ತಾರೆ, ಸಿನಿಮಾ ಥಿಯೇಟರ್ಗಳಲ್ಲಿ ಹುಡುಕುತ್ತಾರೆ, ಅನ್ಯ ಜನರಲ್ಲಿ ಹುಡುಕುತ್ತಾರೆ, ಆ ಬೇರೆಯ ಹೆಂಡತಿಯಲ್ಲದೆ ಗಂಡನಲ್ಲದೆ ಬೇರೆಯವರಲ್ಲಿ ಸುಖವನ್ನು ಹುಡುಕುತ್ತಾರೆ. ಆದರೆ ಅವರು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ನಿಜವಾದ ಹುಡುಕುವಿಕೆ ಅಲ್ಲ. ನಾವಾದರೂ ದೇವರಲ್ಲಿ ವಿಶ್ವಾಸವಿಟ್ಟು ಅದಕ್ಕಾಗಿ ಹುಡುಕುತ್ತೇವೆ. ಆ ರೀತಿ ಒಳ್ಳೆಯತನದಲ್ಲಿ ಹುಡುಕುವಂತ ನಿಮಗೂ ನನಗೂ ದೇವರು ಒದಗಿಸಿಕೊಡುತ್ತಾನೆ. ಹುಡುಕುವ ನಿಮಗೆ ಸಿಕ್ಕುತ್ತದೆ. ಇಲ್ಲಿ ಕುರಿಗಳಲ್ಲಿ ಒಂದು ನೂರು ಕುರಿಗಳಲ್ಲಿ ಒಂದು ಕುರಿಯು ತಪ್ಪಿ ಹೋದಾಗ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯಾವಾಗ ಆ ಕುರಿ ಸಿಕ್ಕಿತೋ ಆ ಸಂತೋಷವನ್ನು ಅವನೇ ಇಟ್ಟುಕೊಳ್ಳುವುದಿಲ್ಲ. ಆ ಸಂತೋಷವನ್ನ ಸ್ನೇಹಿತರೊಟ್ಟಿಗೂ ನೆರೆಹೊರೆಯವರೊಟ್ಟಿಗೂ ಕೂಡಿಸಿ ಏನ್ ಮಾಡ್ತಾರೆ, ಕಳೆದು ಹೋಗಿದ್ದ ಈ ಕುರಿ ಸಿಕ್ಕಿತು, ನನ್ನ ಸಂಗಡ ಸಂತೋಷಿಸಿರಿ ಎಂದು ಅವರಿಗೆ ಹೇಳುವನು. ನನ್ನ ಪ್ರಿಯ ದೇವಜನವೇ, ನಮ್ಮ ಜೀವಿತಗಳಲ್ಲಿ ಶುಭ ಕಾರ್ಯಗಳನ್ನ, ಸಂತೋಷವನ್ನ ಜನರೊಟ್ಟಿಗೆ ಹಂಚಿಕೊಳ್ಳಬೇಕೆಂದು ನಾವು ಆಶಿಸುತ್ತೇವೆ. ಈ ವರುಷ ನಿಮ್ಮ ಜೀವಿತದಲ್ಲಿ ಶುಭ ಕಾರ್ಯ ನಡೆಯಬೇಕಾ? ನಿಮ್ಮ ಕುಟುಂಬದಲ್ಲಿ ಶುಭ ಕಾರ್ಯ ನಡೆದು ಅದನ್ನು ನಿಮ್ಮ ಸ್ನೇಹಿತರೊಟ್ಟಿಗೂ ಸಂಬಂಧಿಕರೊಟ್ಟಿಗೂ ಹಂಚಿಕೊಳ್ಳಬೇಕೆಂದಿದ್ದೀರಾ? ಪ್ರಾರ್ಥನೆ ಮಾಡಿ. ದೇವರು ಒಂದು ಕಾರ್ಯವನ್ನ ನಿಮಗೋಸ್ಕರವ ಅತಿ ಶೀಘ್ರದಲ್ಲಿ ಆತನು ಮಾಡಲಿಕ್ಕಿದ್ದಾನೆ. ಮಾಡುವನು, ಹುಡುಕಿರಿ ಸಿಕ್ಕುವುದು, ಬೇಡಿರಿ ನಿಮಗೆ ದೊರೆಯುವುದು, ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು. ಹೌದು, ಏನಾದರೂ ನಿಮಗೆ ಬಾಗಿಲು ಮುಚ್ಚಲ್ಪಟ್ಟಿದ್ದರೆ ಕೆಲವು ಸಾರಿ ಓಪನಿಂಗೇ ಆಗಲ್ಲ, ಜಾಬ್ ಸಿಗಲ್ಲ, ಗರ್ಭಫಲ ಆಗಲ್ಲ, ಆಶೀರ್ವಾದ ಉಂಟಾಗಲ್ಲ, ಬಾಗಿಲು ಮುಚ್ಚಲ್ಪಟ್ಟಂತೆ ಇರುತ್ತದೆ. ಆದರೆ ನೀವು ನಾನು ಬಾಗಿಲನ್ನು ತಟ್ಟಿದರೆ, ದೇವರಿಗೆ ಮೊರೆಯಿಟ್ಟರೆ, ಹುಡುಕಿದರೆ ಖಂಡಿತ ಸಿಗುತ್ತದೆಂದು Devara Vaakya ಹೇಳುತ್ತದೆ. ಎಲ್ಲಿ ಹುಡುಕಬೇಕೋ ಇಲ್ಲಿ ಕಳ್ಕೊಂಡು ಅಲ್ಲಿ ಹುಡುಕಿದರೆ ಪ್ರಯೋಜನವಿಲ್ಲ. ಒಂದು ಸಾರಿ ಈ ರೀತಿಯಾಗಿ ನಡೆಯುತ್ತದೆ, ನಿಮಗೆಲ್ಲ ಗೊತ್ತಿರಬಹುದು. ಒಬ್ಬನು ಬೆಳೆಬಾನುವಂತ ವಸ್ತುವನ್ನು ಕಳೆದುಕೊಳ್ಳುತ್ತಾನೆ. ಆ ಕಳೆದುಕೊಳ್ಳುವಂಥ ಸ್ಥಳದಲ್ಲಿ ಅವನು ಹುಡುಕದೆ ಆ ಒಂದು ಬೀದಿಯ ದೀಪಸ್ತಂಭದ ಹತ್ರ ಹುಡುಕುತ್ತಾ ಇರುತ್ತಾನೆ. ಒಬ್ಬನು ದಾರಿಯಲ್ಲಿ ಬಂದು ಏನನ್ನ ಹುಡುಕ್ತಾ ಇದೀಯಾ ಎಂದು ಕೇಳಿದಾಗ ಆ ವ್ಯಕ್ತಿ ಹೇಳುತ್ತಾನೆ, ನನ್ನ ಒಂದು ಬೆಲೆ ಬಾಳುವ ವಸ್ತು ಕಳೆದು ಹೋಗಿದೆ, ಆದುದರಿಂದ ಹುಡುಕುತ್ತಿದ್ದೇನೆ ಅಂತ ಹೇಳಿದರು. ಆ ವ್ಯಕ್ತಿನೂ ಹುಡುಕಲಿಕ್ಕೆ ಪ್ರಾರಂಭಿಸ್ತಾನೆ. ಸ್ವಲ್ಪ ಸಮಯ ಹೋದ ಮೇಲೆ ಆ ಹುಡುಕುತ್ತಿರುವ ಸಹಾಯ ಮಾಡಲಿಕ್ಕೆ ಬಂದ ವ್ಯಕ್ತಿ ಕೇಳುತ್ತಾನೆ, ಏನಪ್ಪ ನಿನ್ನ ಬೆಲೆ ಬಾಳುವ ವಸ್ತುವನ್ನ ಇಲ್ಲೇ ಕಳ್ಕೊಂಡಿಯಾ, ಎಲ್ಲಿ ಕಳ್ಕೊಂಡೆ ಎಂದು ಕೇಳಿದಾಗ ಆ ವ್ಯಕ್ತಿ ಹೇಳುತ್ತಾನೆ, ನಾನು ಇಲ್ಲಿ ಅದನ್ನು ಕಳ್ಕೊಳ್ಳಿಲ್ಲ, ನಾನು ಕಳ್ಕೊಂಡಿದ್ದು ಅಲ್ಲಿ ಎಂದು ಹೇಳುತ್ತಾನೆ. ಅದಕ್ಕೆ ಆ ವ್ಯಕ್ತಿ ಕೇಳ್ತಾನೆ, ಅಲ್ಲಿ ಕಳ್ಕೊಂಡಿದ್ರೆ ಇಲ್ಲಿ ಯಾಕೆ ಹುಡುಕ್ತಾ ಇದೀಯಾ ಎಂದು ಕೇಳಿದಾಗ ಈತನ ಹೇಳ್ತಾನೆ, ಯಾಕೆಂದರೆ ಅಲ್ಲಿ ಬೆಳಕಿಲ್ಲ, ಇಲ್ಲಿ ಬೆಳಕಿದೆ, ಅದಕ್ಕೆ ಹುಡುಕ್ತಾ ಇದ್ದೀನಿ ಅಂತಾನೆ. ಅದಕ್ಕೆ ಹೇಳುತ್ತಾನೆ, ಹಾಗಲ್ಲ, ಬೆಳಕು ಇರುವ ಜಾಗದಲ್ಲಿ ಅಲ್ಲ, ಕಳಕೊಂಡ ಜಾಗದಲ್ಲಿ ನೀನು ಹುಡುಕಬೇಕು ಎಂದು ಕೇಳುತ್ತಾನೆ. ಪ್ರಿಯ ದೇವಜನವೇ, ನಮ್ಮ ಜೀವಿತಕ್ಕೆ ಇದು ಏನಂದ್ರೆ, ಕೆಲವು ಸಾರಿ ನಾವು ಎಲ್ಲಿ ಕಳ್ಕೊಂಡಿದ್ದೇವೋ ಅಲ್ಲಿ ಹುಡುಕದೆ ಜನರು ಹೇಳಿಕೊಟ್ಟ ಆಲೋಚನೆಗಳಂತೆ ಹುಡುಕ್ತಾ ಇರ್ತೀವಿ. ಹೌದು, ನಾವು ಇಲ್ಲಿ ಕಳ್ಕೊಂಡಿದ್ರೆ ಸಿಗದೇ ಇರುವ ಜಾಗದಲ್ಲಿ ಹುಡುಕ್ತಾ ಇರ್ತೇವೆ. ನಾವು ಎಲ್ಲಿ ಸಿಗುತ್ತದೋ ಅಲ್ಲೇ ನಾವು ಹುಡುಕಬೇಕಾಗುತ್ತದೆ. ಇವತ್ತು ಕರ್ತನಲ್ಲಿ ನಾವು ನಂಬಿಕೆ ಇಟ್ಟು ಹುಡುಕುವುದಾದರೆ ನಮಗೆ ಸಿಕ್ಕುವುದು. ಈ ಕುರಿ ಕಳೆದು ಹೋಗಿತ್ತು, ಸಿಕ್ಕಿತು, ಸಂತೋಷಿಸುತ್ತಿದ್ದಾನೆ. ನಿಮ್ಮ ನನ್ನ ಜೀವಿತದಲ್ಲಿ ಸಂತೋಷವನ್ನು ಹಂಚಿಕೊಳ್ಳುತ್ತೇವೆ, ಯಾಕೆಂದರೆ ದೇವರು ನಮಗೆ ಸಂತೋಷ ಕೊಟ್ಟಿದ್ದಾನೆ. ಎರಡನೇ ದೃಷ್ಟಾಂತವನ್ನು ನಾವು ಲೂಕನವರ ವಾರ್ತೆ ಹದಿನೈದನೇ ಅಧ್ಯಾಯದ ಒಂಬತ್ತನೆಯ ವಚನದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅಲ್ಲಿ ಹೇಳುತ್ತದೆ, ಸಿಕ್ಕಿದ ಮೇಲೆ ಆಕೆಯು ತನ್ನ ಗೆಳತಿಯರನ್ನು ನೆರೆಹೊರೆಯವರನ್ನು ಕೂಡಿಸಿ, ಕಳೆದು ಹೋಗಿದ್ದ ಪಾವಲಿ ಸಿಕ್ಕಿತು, ನನ್ನ ಸಂಗಡ ಸಂತೋಷಿಸಿರಿ ಎಂದು ಹೇಳುವನಲ್ಲವೇ ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಇಲ್ಲಿ ಪಾವಲಿಯ ಕುರಿತಾಗಿ ಹೇಳುತ್ತಾ ಇದೆ. ಒಂದು ಏನು ಕಳೆದು ಹೋದ ಕುರಿ, ಎರಡು ಕಳೆದು ಹೋದ ಪಾವಲಿ, ಮೂರು ಕಳೆದು ಹೋದಂಥ ಮಗ. ಈಗ ಆಲೋಚನೆ ಮಾಡ್ರಿ, ಒಂದು ವಸ್ತುವಾಗಿದೆ, ಇನ್ನೊಂದು ಪ್ರಾಣಿಯಾಗಿದೆ, ಇನ್ನೊಂದು ಮನುಷ್ಯನಾಗಿದ್ದಾನೆ. ನಿಮ್ಮ ಜೀವಿತದಲ್ಲಿ ಕೆಲವು ಸಾರಿ ವಸ್ತುಗಳನ್ನು ನೀವು ಕಳ್ಕೊಂಡಿರಬಹುದು, ಕೆಲವು ಸಾರಿ ಪ್ರಾಣಿಗಳನ್ನು ನೀವು ಕಳ್ಕೊಂಡಿರಬಹುದು, ಕೆಲವು ಸಾರಿ ಮನುಷ್ಯರನ್ನು ನಿಮ್ಮ ಜೀವಿತದಲ್ಲಿ ಕಳ್ಕೊಂಡಿರಬಹುದು. ಈ ವಸ್ತುಗಳು ಅಂದರೆ ಏನು? ಕೆಲವು ಸಾರಿ ನಿಮ್ಮ ಹಣ, ನಿಮ್ಮ ಡಾಕ್ಯುಮೆಂಟ್ಸು, ನಿಮ್ಮ ಬಂಗಾರ, ನಿಮ್ಮ ಅದು ಯಾವುದೇ ಆಗಿರಬಹುದು. ಕೆಲವು ಸಾರಿ ನಮ್ಮ ಮರ್ಯಾದೆ ಆಗಿರಬಹುದು. ನಾವು ಕೆಲವು ಸಾರಿ ಬೇರೆ ಯಾವುದೇ ಆಶೀರ್ವಾದವನ್ನು ನೀವು ಕಳ್ಕೊಂಡಿರಬಹುದು. ಹೇಗೆ ಆ ಪಾವಲಿಯು ಸಿಕ್ಕಿತೋ, ಸಂತೋಷಪಟ್ಟರೋ, ಹಾಗೆ ದೇವರು ನಿಮ್ಮ ಜೀವಿತವನ್ನು ಕೂಡ ಸಂತೋಷಪಡಿಸಬೇಕೆಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ಹೌದು ದೇವಜನವೇ, ಕೆಲವರ ಜೀವಿತದಲ್ಲಿ ಕೆಲವು ವಸ್ತುಗಳು, ವಾಹನಗಳನ್ನು ಕಳ್ಕೊಳ್ತಾರೆ. ಮೊದಲು ಹೇಳ್ತಾರೆ, ನನಗೆ ತುಂಬ ವಾಹನ ಇತ್ತು, ಅಂಗಡಿ ಇತ್ತು, ಬಿಸ್ನೆಸ್ ಇತ್ತು, ನನಗೆ ಅದಿತ್ತು ಇದಿತ್ತು, ಇವಾಗೆಲ್ಲ ಹೋಗಿದ್ದಾವೆ ಅಂತ ಅಂದ್ಕೊಳ್ತಾ ಇದ್ದೀರಾ. ಕೆಲವು ಸಾರಿ ನೀವು ಹೇಳ್ತೀರಾ, ನನ್ನ ಹತ್ರ ಹಣ ಎಲ್ಲ ಇತ್ತು, ಎಲ್ಲ ಇತ್ತು, ಚೆನ್ನಾಗಿತ್ತು, ಸುಭಿಕ್ಷವಾಗಿತ್ತು, ಇವಾಗೆಲ್ಲ ಕೊರತೆ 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 ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಪಾವಲಿ ಕಳೆದು ಹೋಗಿದೆಯಾ? ನಿಮ್ಮ ವಸ್ತುಗಳು ಕಳೆದು ಹೋಗಿದ್ದಾವ? ಇಲ್ಲದೆ ಹೋಗಿದ್ದಾವ? ದೇವರು ಹೇಳ್ತಾ ಇದ್ದಾನೆ, ಹುಡುಕುತ್ತಾ ಇರಿ. ಅಂದ್ರೆ ಏನು? ಕಾಯುತ್ತಾ ಇರಿ, ಪ್ರಾರ್ಥಿಸುತ್ತಾ ಇರಿ, ಬೇಡುತ್ತಾ ಇರಿ, ನೀವು ತಟ್ಟುತ್ತಾ ಇರಿ. ದೇವರು ಒಂದು ದಿವಸ ಮತ್ತಾಯ ಏಳು ಏಳು ಪ್ರಕಾರವಾಗಿ ನಿಮ್ಮ ಜೀವಿತದಲ್ಲಿ ನೀವು ಕಳಕೊಂಡದ್ದನ್ನು ಕರ್ತನು ಹಿಂತಿರುಗಿಸಿ ಕೊಟ್ಟೇ ಕೊಡುತ್ತಾನೆ. ಆಮೇನ್. ನೀವು ನಂಬ್ತಾ ಇದ್ದೀರಾ? ನೋಡಿ, ಈ ಒಂದು ದೃಷ್ಟಾಂತಗಳಲ್ಲಿ ಯೇಸು ಸ್ವಾಮಿ ಮೂರು ದೃಷ್ಟಾಂತಗಳು ಒಂದು ವಸ್ತುಗಳಿಗೆ ಸಂಬಂಧಪಟ್ಟದ್ದು, ಎರಡು ಪ್ರಾಣಿಗಳಿಗೆ ಸಂಬಂಧಪಟ್ಟಿದ್ದು. ಅಂದರೆ ನಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ನಾವು ಮಾಡುವಂಥ ವ್ಯವಸಾಯ, ಒಂದು ವೇಳೆ ನಾವು ಮಾಡುವಂಥ ಹೈನುಗಾರಿಕೆ ಆಗಿರಬಹುದು. ಹಳ್ಳಿಗಳಲ್ಲಿರುವಂಥವರು ಕೆಲವು ಸಾರಿ ಎಮ್ಮೆ, ಕುರಿ, ಮೇಕೆ, ಕೋಳಿ ಇವುಗಳನ್ನು ಸಾಕ್ತಾ ಇರ್ತಾರೆ. ಕೆಲವು ಸಾರಿ ನನಗೆ ಕೆಲವರು ಕರೆ ಮಾಡಿ ಕೇಳ್ತಾ ಇದ್ರು ಮೊದಲು, ಅಯ್ಯ ನಮ್ಮ ನಾಯಿಗೋಸ್ಕರ ಪ್ರಾರ್ಥನೆ ಮಾಡಿ, ನಮ್ಮ ಮನೆಯಲ್ಲಿ ಹಸುಗೋಸ್ಕರ ಪ್ರಾರ್ಥನೆ ಮಾಡಿ, ನಮ್ಮ ಮನೆಯಲ್ಲಿ ಎತ್ತುಗೋಸ್ಕರ ಎಮ್ಮೆಗೋಸ್ಕರ ಪ್ರಾರ್ಥನೆ ಮಾಡಿ. ತಪ್ಪಲ್ಲ ಪ್ರಿಯ ದೇವಜನವೇ, ಯಾಕೆಂದರೆ ಅವು ನಮ್ಮ ಜೀವಿತದ ಭಾಗ. ಕೆಲವು ಸಾರಿ ನಮ್ಮ ಹತ್ರ ನನ್ನ ಹತ್ರ ದುಡ್ಡು ಕಳೆದೋಗಿದೆ ಅಂತ ಪ್ರಾರ್ಥನೆ ಮಾಡುವಾಗ ನಾವು ಹೌದಾ ಅಂತ ಪ್ರಾರ್ಥನೆ ಮಾಡಬಹುದು. ಆದರೆ ಒಂದು ನಾಯಿಗೋ ಎಮ್ಮೆಗೋ ಕೋಳಿಗೋ ಏನಾಗಿದೆ ಅಂದರೆ ಯಾಕೆ ಪ್ರಾರ್ಥನೆ ಮಾಡಬಾರದು? ಖಂಡಿತ ನಾವು ಪ್ರಾರ್ಥನೆ ಮಾಡಬಹುದು. ಅದರಲ್ಲಿ ನಾವು ಬೇಸರ ಮಾಡಿಕೊಳ್ಬೇಕಾಗಿರುವಂಥ ವಿಚಾರ ಯಾವುದೂ ಇಲ್ಲ. ಕೆಲವರು ಅಂದುಕೊಳ್ಬೋದು, ಇದೇನು ಇದಕ್ಕೆಲ್ಲ ಪ್ರಾರ್ಥನೆ ಮಾಡ್ತಾರೆ ಅಂತ ಅಂತ ಅಂದುಕೊಳ್ಳಬಹುದು. ನಾವು ಆ ರೀತಿಯಾಗಿ ಇರಬಾರದು. ನಿಮ್ಮ ಜೀವಿತದಲ್ಲಿ ಏನನ್ನ ಕಳ್ಕೊಂಡಿದ್ದೀರಾ? ಸಿಕ್ಕಿದರೆ ಸಂತೋಷ ಪಡ್ತೀರಾ, ಇಲ್ಲವೇ ದುಃಖ ಪಡ್ತೀರಾ? ನಾನು ಪ್ರಾರ್ಥಿಸ್ತೇನೆ, ನಿಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ಈ ವಸ್ತುಗಳೆಂದಾಗ ಕೆಲವರು ಸೈಟ್ಗಳು ಕಳ್ಕೊಳ್ತಾರೆ, ಜಮೀನುಗಳು ಕೇಸುಗಳಾಗೋಗ್ತವೆ, ವಾಹನಗಳನ್ನು ಕಳ್ಕೊಳ್ತಾರೆ. ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮ್ಮ ಜೀವಿತದಲ್ಲಿ ಏನಾದರೂ ಕಳ್ಕೊಂಡಿದ್ದರೆ ದೇವರು ಅವುಗಳನ್ನು ಹಿಂತಿರುಗಿಸಿಕೊಡಲಿ. ಏನಾದರೂ ಪ್ರಾಣಿ ಪಕ್ಷಿಗಳಿಗೆ ಸಂಬಂಧಪಟ್ಟದ್ದಾಗಿದ್ದರೆ ಅದು ಹಿಂತಿರುಗಿ ಸಿಗಲಿ. ಮನುಷ್ಯರು ಯಾರಾದರೂ ಕಳೆದು ಹೋಗಿದ್ದರೆ, ಅಂದರೆ ಹೇಗೆ ಕಳೆದು ಹೋಗಿದ್ದಾರೆ ಅಂದರೆ ಇಲ್ಲ ಅಂತಲ್ಲ, ಇದ್ದಾರೆ, ಆದರೆ ನಿಮ್ಮ ಕಡೆಗೆ ಬರ್ತಾ ಇಲ್ಲ, ಕಾಣೆಯಾಗಿದ್ದಾರೆ, ಪ್ರೀತಿಯಿಂದಿಲ್ಲ, ಒಳ್ಳೆಯತನದಿಂದಿಲ್ಲ, ಆತ್ಮೀಕತೆಯಿಂದಿಲ್ಲ, ಪರಿಶುದ್ಧತೆಯಿಂದಿಲ್ಲ. ಅವರು ಪಾಪದಲ್ಲಿ ಕಳೆದು ಹೋಗಿದ್ದಾರಾ? ಇಹಲೋಕದ ಆಸೆ ಪಾಶೆಗಳಲ್ಲಿ ಕಳೆದು ಹೋಗಿದ್ದಾರಾ? ರಕ್ಷಣೆಯಲ್ಲಿ ಬಾರದೆ ಕಳೆದು ಹೋಗಿದ್ದಾರಾ? ಅಂಥವರಿಗಾಗಿ ನೀವು ನಾನು ಏನು ಮಾಡಬೇಕಂತೆ? ಹುಡುಕಬೇಕು, ಬೇಡಬೇಕು, ದೇವರನ್ನ ತಟ್ಟಬೇಕು. ದೇವರೇ, ನನ್ನ ಮಕ್ಕಳಿಗಾಗಿ, ನನ್ನ ಮನೆಯವರಿಗಾಗಿ, ಅಪ್ಪ ಅವರು ಕುಡುಕತನದಲ್ಲಿ ಬಿದ್ದಿದ್ದಾರಪ್ಪ, ಕೆಟ್ಟತನದಲ್ಲಿ ಬಿದ್ದಿದ್ದಾರಪ್ಪ, ಅವರನ್ನ ಕಾಪಾಡಯ್ಯ, ದಯಮಾಡಿ ಕರುಣಿಸಯ್ಯ ಎಂದು ನೀವು ಹುಡುಕುವುದಾದರೆ, ದೇವರನ್ನ ದೇವರ ಕಡೆಯಲ್ಲಿ ಪ್ರಾರ್ಥನೆಯಿಂದ ತಟ್ಟುವುದಾದರೆ, ದೇವ್ ದೇವರಲ್ಲಿ ಬೇಡಿಕೊಳ್ಳುವುದಾದರೆ ದೇವರು ನಿಮಗೆ ಖಂಡಿತ ಕೊಟ್ಟೇ ಕೊಡುತ್ತಾನೆ. ಇದನ್ನು ಹೇಗೆ ನೋಡಿ, ಅವನು ಕಳೆದೋಗಿದ್ದ ಕುರಿ ಸಿಕ್ತು, ಕಳೆದು ಹೋಗಿದ್ದ ಪಾವಲಿ ಸಿಕ್ತು, ಕಳೆದೋಗಿದ್ದಂಥ ಮಗನು ಕೂಡ ಸಿಕ್ಕಿದ್ರು. ಸಿಕ್ಕಿದಾಗ ಅವರು ಏನು ಮಾಡಿದ್ರು ಗೊತ್ತಾ? ಸಂತೋಷಪಟ್ಟರು. ಈ ದಿನ ನಿಮ್ಮ ಸಂತೋಷ ಇವುಗಳ ಮೇಲೆ ಆಧಾರವಾಗಿದೆಯಾ? ಯಾವುದನ್ನು ಕಳೆದುಕೊಂಡು ನಿಮ್ಮ ದುಃಖವು ಉಲ್ಬಣಿಸುತ್ತಿದೆಯಾ? ನಿಮ್ಮ ಜೀವಿತ ಬೇಸರವಾಗಿದೆಯಾ? ದೇವರು ಹೇಳ್ತಾನೆ, ನಿನ್ನ ಸಂತೋಷವನ್ನು ನಾನು ಹೆಚ್ಚಿಸುತ್ತೇನೆ, ನಿನ್ನ ದುಃಖವನ್ನು ಸಂತೋಷವನ್ನಾಗಿ ನಾನು ಮಾರ್ಪಡಿಸುತ್ತೇನೆ. ಪ್ರಾರಂಭದಲ್ಲಿ ಈ ಮೂರು ದೃಷ್ಟಾಂತಗಳಲ್ಲಿ ದುಃಖ, ಯಾಕೆಂದರೆ ಕಳೆದು ಹೋಗಿದೆ, ಇಲ್ಲ ಓಡಿ ಹೋಗಿದೆ, ಹಾಳಾಗಿದೆ, ಏನೋ ಆಗಿದೆ, ದುಃಖ. ಆದರೆ ಎಂಡಿಂಗ್ ಶುಭಂ, ಅಂದರೆ ಶುಭ. ಯಾಕೆಂದರೆ ಎಂಡಿಂಗ್ ನಾವು ನೋಡ್ತಾ ಇದ್ದೇವೆ, ಕುರಿನೂ ಸಿಕ್ತು, ಪಾವಲಿನೂ ಸಿಕ್ತು, ಅದೇ ರೀತಿಯಲ್ಲಿ ಮಗನೂ ಸಿಕ್ಕಿದರು. ಅವರೇನು ಮಾಡಿದರು? ಅವರು ಸಂತೋಷಿಸಿದರು. ಈ ದಿನ ದೇವರು ನಿಮಗೂ ನನಗೂ ಖಂಡಿತವಾಗಿ ಆ ರೀತಿಯಾಗಿ ಏನನ್ನಾದರೂ ನೀವು ಕಳ್ಕೊಂಡಿದ್ರೆ ಈ ಮತ್ತಾಯ ಏಳು ಏಳನೇ ವಾಕ್ಯದಲ್ಲಿ ನೀವು ಇಟ್ಟು ಪ್ರಾರ್ಥಿಸಬೇಕು. ದೇವರೇ, ನಾನು ಬೇಡಿಕೊಳ್ತೇನಪ್ಪ, ಕರ್ತನೇ, ನಾನು ನಿನ್ನ ಬಳಿಯಲ್ಲಿ ಬಂದು ಅಪ್ಪ ಹುಡುಕ್ತೀನಪ್ಪ, ನಾನು ನಿನ್ನಲ್ಲಿ ಬಂದು ತಟ್ತೇನಪ್ಪ, ನನಗೆ ಉತ್ತರ ಕೊಡು ಎಂದು ನೀವು ಪ್ರಾರ್ಥಿಸುವುದಾದರೆ ದೇವಾದಿ ದೇವನು ನಿಮ್ಮ ದುಃಖವನ್ನು ಸಂತೋಷವನ್ನಾಗಿ ಮಾರ್ಪಡಿಸುತ್ತಾನೆ. ಕಳೆದ ಹೋಗಿ ಕಳೆದುಕೊಂಡದ್ದನ್ನು ಕರ್ತನು ನಿಮ್ಮ ಜೀವಿತದಲ್ಲಿ ಹಿಂತಿರುಗಿ ಕೊಡಲಿ. ಅದು ವ್ಯಕ್ತಿಯಾಗಿದ್ದರು, ವಸ್ತುವಾಗಿದ್ದರು, ಅದು ಯಾವುದೇ ಪ್ರಾಣಿ ಪಕ್ಷಿಯಾಗಿದ್ದರು, ನಿಮ್ಮ ಜೀವಿತದಲ್ಲಿ ಅದು ಹಿಂತಿರುಗಿ ಬರಲಿ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಕಳೆದುಕೊಂಡದ್ದನ್ನು ನೀನು ಹಿಂತಿರುಗಿಸಿ ಕೊಡಲಿಕ್ಕೆ ಶಕ್ತನಾದ ದೇವರು. ಕೆಲವರು ಆರೋಗ್ಯವನ್ನು ಕಳಕೊಂಡಿದ್ದಾರೆ, ಕೆಲವರು ವಸ್ತುಗಳನ್ನು ಕಳಕೊಂಡಿದ್ದಾರೆ, ಕೆಲವರು ವ್ಯಕ್ತಿಗಳನ್ನು ಕಳಕೊಂಡಿದ್ದಾರೆ, ಕೆಲವರು ಜೀವಿತ ಪರಿಸ್ಥಿತಿಗಳನ್ನು ಕಳಕೊಂಡಿದ್ದಾರೆ. ಯೇಸುವೇ, ಕಳೆದು ಹೋದದ್ದನ್ನು ಮತ್ತೆ ನಮಗೆ ಹಿಂತಿರುಗಿಸಿ ಕೊಡಲಿಕ್ಕೆ ನೀನು ಶಕ್ತನಾಗಿದ್ದಿ ದೇವರೇ. ಆದರೆ ನಾವು ಮಾಡಬೇಕಾದ ಮೂರು ಕಾರ್ಯಗಳು: ಬೇಡಿಕೊಳ್ಳಬೇಕು, ನಾವು ಹುಡುಕಬೇಕು, ನಾವು ತಟ್ಟಬೇಕು. ನೀವು ಖಂಡಿತವಾಗಿಯೂ ನಾವು ಮಾಡುತ್ತಾ ಇದ್ದು, ಕಾಯುತ್ತಾ ಇದ್ದು, ವಿಶ್ವಾಸದಿಂದ ದೃಢವಾಗಿದ್ದರೆ ಒಂದು ದಿವಸ ಅದು ನಮಗೆ ಸಿಕ್ಕುವುದು, ನಮ್ಮ ಸಂತೋಷವು ಪರಿಪೂರ್ಣವಾಗುವುದು. ನನ್ನೊಟ್ಟಿಗೆ ಈ ದಿನ ಈಗ ಪ್ರಾರ್ಥಿಸುತ್ತಿರುವಂಥ ಈ ಸಹೋದರಿಯನ್ನು, ಈ ಸಹೋದರನನ್ನು ಸ್ವಲ್ಪ ಗಮನಿಸಪ್ಪ. ಎಷ್ಟೊಂದು ಆಸ್ತಿ, ಅಧಿಕಾರ, ಐಶ್ವರ್ಯ, ಕೃಪೆ, ಸಂತೋಷ, ಸಮಾಧಾನ ಇವರ ಕುಟುಂಬಗಳಲ್ಲಿತ್ತು, ಅದನ್ನೆಲ್ಲ ಕಳ್ಕೊಂಡಿದ್ದಾರಪ್ಪ. ಮೊದಲಿನ ಸಂಬಂಧ, ಮೊದಲಿನ ಪ್ರೀತಿ ಕಳ್ಕೊಂಡಿದ್ದಾರಪ್ಪ. ಅದೆಲ್ಲವನ್ನು ಇವರ ಜೀವಿತದಲ್ಲಿ ಹಿಂತಿರುಗಿಸಿ ಕೊಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಕಳೆದು ಹೋದಾಗ, ಕುರಿ ಕಳೆದು ಹೋದಾಗ, ಪಾವಲಿಯು ಕಳೆದು ಹೋದಾಗ, ಮಗನು ಕಳೆದು ಹೋದಾಗ ಅವರಲ್ಲಿ ದುಃಖವಿತ್ತು. ಆದರೆ ಸಿಕ್ಕಿದಾಗ ಸಂತೋಷವಾದ ಹಾಗೆ ನಾನು ಪ್ರಾರ್ಥಿಸ್ತೇನಪ್ಪ, ಈ ದಿನ ನನ್ನೊಟ್ಟಿಗೆ ಸೇರಿ ಅಪ್ಪ, ನಾನು ಇದನ್ನು ಕಳ್ಕೊಂಡಿದ್ದೇನಯ್ಯ, ಇದು ನನಗೆ ಸಿಗ್ತಾ ಇಲ್ಲ, ಇದು ನನ್ನನ್ನು ಬಿಟ್ಟು ಹೋಗಿದೆ. ಕೆಲವರು ಸಮಾಧಾನ, ಕೆಲವರ ಸಂತೋಷ, ಕೆಲವರು ವಸ್ತುಗಳು, ಕೆಲವರಿಗೆ ಜಯ, ಕೆಲವರಿಗೆ ಆಸ್ತಿ, ಕೆಲವರಿಗೆ ವ್ಯಕ್ತಿಗಳು ಬಿಟ್ಟು ಹೋಗಿದ್ದರೆ ಮತ್ತೆ ಅವರನ್ನು ಇವರ ಜೀವಿತಗಳಲ್ಲಿ ತಂದು ಕೊಡಬೇಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
ಆಗಪ್ಪ ನಿನ್ನ ನಿಮ್ಮ ದುಃಖವು ಸಂತೋಷವಾಗುವುದು, ನೀವು ನಲಿದಾಡುವಿರಿ, ಕುಣಿದಾಡುವಿರಿ, ನೀವು ಕರ್ತನನ್ನು ಕೊಂಡಾಡುವಿರಿ ಎಂದು ಹೇಳಿದ ಹಾಗೆ ದೇವರೇ, ಇವರ ಜೀವಿತದಲ್ಲಿ ಶುಭಗಳು ನಡೆಯಲಿ, ಕಳೆದದ್ದು ಹೋದದ್ದನ್ನು ಕಂಡುಕೊಳ್ಳಲಿ, ಮತ್ತೆ ಹಿಂತಿರುಗಿ ಬರಲಿ. ಯೋಬನ ಜೀವಿತದಲ್ಲಿ ಕಳ್ಕೊಂಡದ್ದನ್ನು ಹಿಂತಿರುಗಿಸಿ ಕೊಟ್ಟಿರಿ ಕರ್ತನೆ, ಸಂತೋಷವಾಯಿತು. ಯೋಸೇಫನು ಕಳೆದು ಹೋಗಿದ್ದನು, ಯಾಕೋಬನಿಗೂ ಅವರ ತಮ್ಮಂದಿರಿಗೂ ಅಣ್ಣಂದಿರಿಗೂ ಸಿಕ್ಕಿದಾಗ ಸಂತೋಷಿಸಿದರು. ಹಾಗೆಯೇ ನಮ್ಮ ಜೀವಿತದಲ್ಲಿ ಯಾವುದನ್ನು ಕಳ್ಕೊಂಡಿದ್ದೆವೋ ಅದನ್ನು ಹಿಂತಿರುಗಿಸಿ ದಯಮಾಡಿ ಕೊಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಹದ್ದಿಗೆ ಬರುವಂತೆ ಯೌವನ ಬರ ಮಾಡುತ್ತೇನೆಂದು ಹೇಳುವ ದೇವರು, ಜ್ಞಾನವನ್ನು ಹಿಂತಿರುಗಿಸಿ ಕೊಡುತ್ತೇನೆಂದು ಹೇಳುವ ದೇವರು, ನೀನು ಕಳ್ಕೊಂಡದ್ದನ್ನು ಹಿಂತಿರುಗಿಸಿ ಕೊಡುತ್ತೇನೆಂದು ಹೇಳುವ ದೇವರು, ನಿನ್ನ ಮಾತಿನ ಮೇಲೆ ಭರವಸೆ ಇಟ್ಟು ಪ್ರಾರ್ಥಿಸುವಂಥ ಈ ಭಕ್ತರ ಮೇಲೆ ಕೃಪಾ ಕನಿಕರಗಳನ್ನು ತೋರಿಸಿ ಅನುಗ್ರಹಿಸಿ ಆಶೀರ್ವದಿಸಬೇಕೆಂದು ನಮ್ಮ ರಕ್ಷಕನು ಒದಗಿಸುವ ಆತನು ಹಿಂತಿರುಗಿಸಿ ಕೊಡುವ ಆತನಾಗಿರುವ ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.